ಕಲ್ಕಟ್ಟೆ ಪುಸ್ತಕದ ಮನೆ, ಕುವೆಂಪು ವಿದ್ಯಾನಿಕೇತನ, ಹರಿ ಓಂ ಬಿಲ್ಡರ್ ರವರ ಸಂಯುಕ್ತಾಶ್ರಯದಲ್ಲಿ ನಾಡಿನ ಹೆಸರಾಂತ ರಂಗ ಕಲಾವಿದೆ, ಚಲನಚಿತ್ರಗಳ ನಾಯಕ ನಟಿ ಅಕ್ಷತಾ ಪಾಂಡವಪುರ ಅವರು ರಚಿಸಿ ವಿನ್ಯಾಸಗೊಳಿಸಿ ನಿರ್ದೇಶಿಸಿ ಅಭಿನಯಿಸುವ ನಾಟಕ ಲೀಕ್ ಔಟ್ ನಾಟಕ ಪ್ರದರ್ಶನವು ನಗರದ ಕಾಳಿದಾಸ ನಗರದಲ್ಲಿರುವ ರೇಡಿಯಂಟ್ ಕಿಡ್ಸ್ ಶಾಲೆಯ ಸಭಾಂಗಣದಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ಸಂಜೆ ಆರು ಗಂಟೆಗೆ ಏರ್ಪಡಿಸಲಾಗಿದೆ ಎಂದು ಹರಿ ಓಂ ಬಿಲ್ಡರ್ಸ್ನ ಮಾಲೀಕರಾದ ಜಿ ರಮೇಶ್ ಅವರು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ರಮೇಶ, ಹರಿ ಓಂ ಬಿಲ್ಡರ್ಸ್ನ ಮಾಲೀಕ. ಕಲ್ಕಟ್ಟೆ ಪುಸ್ತಕದ ಮನೆ, ಕುವೆಂಪು ವಿದ್ಯಾನಿಕೇತನ, ಹರಿ ಓಂ ಬಿಲ್ಡರ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ಹತ್ತೊಂಬತ್ತನೇ ತಾರೀಕು ಸೋಮವಾರ ಸಂಜೆ ಆರು ಗಂಟೆಗೆ ನಗರದ ಕಾಳಿದಾಸ ನಗರದಲ್ಲಿರ್ತಕ್ಕಂಥ, ಅಂದರೆ ಮೆಸ್ಕಾಂ ಪಕ್ಕದಲ್ಲಿ ಇರ್ತಕ್ಕಂಥ ರೇಡಿಯಂಟ್ ಕಿಡ್ಸ್ ಎಂಬಂಥ ಶಾಲೆಯ ಆಡಿಟೋರಿಯಮಲ್ಲಿ ಒಂದು ಅಕ್ಷತಾ ಪಾಂಡವಪುರ ಇವರೇ ವಿರಚಿಸಿ ನಿರ್ದೇಶನ ಮಾಡಿ ನಟನೆ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಏಕವ್ಯಕ್ತಿ ರಂಗ ಪ್ರಯೋಗ ಲೀಕ್ ಔಟ್ ಅಂತಕ್ಕಂಥ ನಾಟಕವನ್ನು ಉಚಿತವಾಗಿ Chikmagalur ಇನ ನಾಗರಿಕರಿಗೆ ನಾವು ಇದನ್ನು ಉಣಬಡಿಸ್ತಾ ಇದ್ದೀವಿ. ಸೊ ಇದು ಏಕವ್ಯಕ್ತಿ ಪ್ರದರ್ಶನ ಅಂತಂದರೆ ಬಂದಿರತಕ್ಕಂಥ ಪ್ರೇಕ್ಷಕರನ್ನೇ ಪಾತ್ರಧಾರಿಗಳಾಗಿ ಮಾಡ್ಕೊಳ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಪ್ರಯೋಗ. ಈಗಾಗಲೇ ತೊಂಬತ್ತೇಳು ಯಶಸ್ವಿ ಪ್ರಯೋಗಗಳನ್ನು ಮಾಡಿ ಇದೀಗ ತೊಂಬತ್ತೆಂಟನೇ ಪ್ರಯೋಗವಾಗಿ ನಮ್ಮ Chikmagalur ನಗರದಲ್ಲಿ ಹತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ರೇಡಿಯಂಟ್ ಶಾಲೆಯಲ್ಲಿ ಆಡಿಟೋರಿಯಮಲ್ಲಿ ಪ್ರದರ್ಶನ ಆಗ್ತಕ್ಕಂಥದ್ದು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಸೊ ಈ ಒಂದು ನಾಟಕವನ್ನು ತಾವೆಲ್ಲರೂ ಕೂಡ ನೋಡೋಕ್ಕೆ ತಾವೆಲ್ಲರೂ ಉಚಿತವಾಗಿ ಇರೋದ್ರಿಂದ ತಾವೆಲ್ಲ ಬಂದು ಕಲೆಗೆ ಸಹಕಾರ ಕೊಡಬೇಕು ಅಂತ ವಿನಂತಿ. ಈ ಸಂದರ್ಭದಲ್ಲಿ ಅಕ್ಷತಾ ಪಾಂಡವಪುರ ಅಂತೇಳಿ ಇವರು ಬಿಗ್ ಬಾಸ್ ಆರನೇ ಸೀಸನಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದರು. ಇವರು ವೃತ್ತಿಪರ ರಂಗಭೂಮಿ ಕಲಾವಿದೆ. ಈಗಾಗಲೇ ಅನೇಕ ನಾಟಕಗಳನ್ನ ವಿರಚಿಸಿ ವಿರಚಿಸಿ ನಟಿಸಿ ಯಶಸ್ವಿಗೊಳಿಸ್ತಕ್ಕಂಥದ್ದು. ಹಾಗೆ ಕೋಳಿ ಹೆಸರು ಎಂಬತ್ತಂಥ ಒಂದು ಚಿತ್ರರಂಗ ಚಿತ್ರದಲ್ಲಿ ಚಲನಚಿತ್ರದಲ್ಲೂ ಕೂಡ ನಾಯಕ ನಟಿಯಾಗಿ ಅಭಿನಯಿಸಿ ಪ್ರಶಂಸೆಗೆ ತೆಗೆದುಕೊಂಡವರು. ಇವರ ಒಂದು ಒಬ್ಬಳು ಮತ್ತು ಪಿಂಕಿ ಎಲ್ಲಿ ಪಲ್ಲಟ ಎಂಬಂಥ ನಾಟಕಗಳನ್ನು ಈಗಾಗಲೇ ಅವರು ಯಶಸ್ವಿ ಪ್ರಯೋಗ ಮಾಡಿ ನಾಡಿನಾದ್ಯಂತ ಪ್ರಸಿದ್ಧಿಯನ್ನು ಗಳಿಸ್ತಕ್ಕಂಥ ವೃತ್ತಿಪರ ರಂಗ ಕಲಾವಿದೆ ಇವರಾಗಿರ್ತಕ್ಕಂಥದ್ದು. ಸೊ ಈ ಒಂದು ಲೀಕ್ ಔಟ್ ಅಂತ ಒಂದು ಕಥಾ ಸಂಕಲನದ ಆಯ್ದ ಒಂದು ಕಥೆಗಳನ್ನು ನಾಟಕ ರೂಪದಲ್ಲಿ ರಚಿಸಿ ಏಕವ್ಯಕ್ತಿ ಪ್ರಯೋಗ ಮಾಡ್ತಕ್ಕಂಥ ಭಾಳ ವಿಶಿಷ್ಟವಾದಂತಹ ನಾಟಕ ಪ್ರಯೋಗ ಉಚಿತವಾಗಿರ್ತಕ್ಕಂಥದ್ದು. ಎಲ್ಲ ಸಹೃದಯ ನಾಟಕ ಕಲಾಭಿಮಾನಿಗಳು ಬಂದು ಈ ನಾಟಕವನ್ನು ನೋಡಿ ರಂಜನೆಯನ್ನು ತಗೊಳ್ಕೊಂಡು ಕಲಾಭಿಮಾನಿಗಳಿಗೆ ಸಹಕಾರ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಸಂದರ್ಭದಲ್ಲಿ Chikmagalur ನಾಗರಿಕರಲ್ಲಿ ನಾನು ರಮೇಶ್ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.